Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. Garddi Gammath ಎಲ್ಲೇ ಏನ ಸರ್ಕಾರದಿಂದನೋ ಅಂದ್ರೆ ಸರ್ಕಾರದ ಕೆಲವು ನಿಗಮಗಳು ಹೆಂಗ್ ಕೆಲಸ ಮಾಡತ್ತೇವ ಅನ್ನೋದು ರಾಜ್ಯದ ಜನರಿಗೆ ತೋರಿಸ್ಬೇಕಾಗೈತಿ. ಈಗ ನಾವ ಜಿಲ್ಲಾ ಪಂಚಾಯತಿ ಬೆಳಗಾವಿ ಇವರ ಇದ್ರೊಳಗ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಡಿ ದೇವರಾಜ್ ಅರಸ್ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯ ರಾಮತೀರ್ಥ ನಗರಕ್ಕೆ ಬಂದೇವಿ. ಇಲ್ಲಿ ಅಲ್ಲಿಯ ವಾರ್ಡನ್ ಆದಂತ ಆನಂದ್ ಮಾಳವಾದಿ ಅವ್ರಿಗೆ ನಾವು ಭೇಟಿ ಅದು. ಯಾಕಂದ್ರ ಈ hostel housing board KHB ಇಂದ, ಕರ್ನಾಟಕ ಹೌಸಿಂಗ್ ಬೋರ್ಡ್ ದಿಂದ ಸ್ಥಾಪನೆ 2013ರಾಗ ಆಗೈತೆ ಅದು. ಅಲ್ಲಿ ನೋಡ್ರಲ್ಲಿ, ಸ್ಥಾಪನೆ 1-1-2013ರಾಗ ಈ ಬಿಲ್ಡಿಂಗ್ ಅಂದಾಜ್ ಸುಮಾರು 3 ಕೋಟಿ, ಹೆಚ್ಚ ಕಡಿಮೆ 3 ಕೋಟಿ, ಎಟ್ರಿ 3 ಕೋಟಿ, 3 ಕೋಟಿ, 3.5 ಕೋಟಿ ಅಂದಾಜ್ದಾಗ ಈ ಬಿಲ್ಡಿಂಗ್ ಕಟ್ಟಿದಾರು. ಇವತ್ತ ಇಲ್ಲಿ ಮಾಳ್ವಾದಿಯವರ ಇಲ್ಲಿ ವಾರ್ಡನ್ ಆಗಿ ಕೆಲಸ ಮಾಡತ್ತಾರ. ಈ ಬಿಲ್ಡಿಂಗ್ ಇವತ್ತ ಕೆಟ್ಟ ಅನಿಸ್ತೈತಿ ನನಗ. ಈ ಬಿಲ್ಡಿಂಗ್ ಬಂದಾಗ ಬರೀ ಸೋರಾತೈತಿ ಅಂತ ಅಟ್ಟ ವಿಚಾರಲೆ ನಾವು ಬಂದಿದ್ದು. ಯಾಕಂದ್ರ ಅದು ಈ ಕಿಚನ್ ಅಡ್ಗಿ ಮಾಡೋ ಹಾಲ್ನಾಗ ಇದೆ. ಒಂದ್ ಎಂದ್ ಕಟ್ಟಿದಾರಲ್ಲ ಅಂದಿಂದ ಅದನ್ನ ಆ ಸೋರಾತೈತಿ, ಆ ಅಡಿಗ್ಯಾಗ ನೀರ್ ಬೀಳ್ತಾವೋ ಏನ್ ಮಾಡ್ ತೋರಿಸ್ತಾನ ಒಳಗ್ ಹೋಗಿ ನಿಮಗ. ಈಗ ಮಾಳವಾದಿ ಅವರು ಕರ್ಕೊಂಡ್ ಹೋಗ್ತಾರ. ಆದ್ರೆ ಇನ್ನೂ ಒಂದು ದುರ್ದೈವ ಅಂದ್ರ 124 ಮಂದಿಗೆ ಈ ಹಾಸ್ಟೆಲ್ ಆದಾಗಿಂದ ನೆಲದ ಮ್ಯಾಗ ಮಲ್ಕೋತಾರ. ಅದನ್ನು ತೋರಿಸ್ತೇನೆ ನಾನು. ಇವತ್ತ ನಮ್ಮ ಸರ್ಕಾರಗಳಾತು ಇಲಾಖೆಗಳು ಏನ್ ಮಾಡತ್ತಾರ ನೀವು? ಇವತ್ತ ಪ್ರತಿ ತಿಂಗಳು ಒಬ್ರು ವಿದ್ಯಾರ್ಥಿಗೆ 1850 ರೂಪಾಯಿ ಊಟ, ಅವರ ಯಾವ್ದು ಅವ್ರ ದಿನ ದೈನಂದಿನ ಖರ್ಚಿಗಾಗಿ ಸರ್ಕಾರ ಕೊಡ್ತಿರ್ತೈತೆ ಅವ್ರಿಗೆ. ಆದ್ರ ಇಲ್ಲಿ ಓದಾಕ್ ಬಂದ ವಿದ್ಯಾರ್ಥಿಗಳು ಇಂಥ ಒಂದ್ ಭವಿಷ್ಯತ್ತದೊಳಗ ಶಿಕ್ಷಣ ಕೆಟ್ಟ ಸ್ಕೋಪ್ ಇರುತ್ನ್ಯಾಗ ಇವತ್ತು 124 ಹುಡುಗರಿಗೆ ಕಾಟ್ ಇಲ್ಲ, 2 ಟೈರ್ ಕಾಟ್ ಇಲ್ಲ, ಹಾಸಿಗೆ ಇಲ್ಲ, ಬೆಡ್ ಇಲ್ಲ, ಬೆಡ್ಶೀಟ್ ಇಲ್ಲ, ಏನೂ ಇಲ್ಲ. ಪಾಪ ಅವ್ರು ನೆಲದ ಮ್ಯಾಗ, ತಂಪು ನೆಲದ ಮ್ಯಾಗ ಹೆಂಗ್ ಮಲ್ಕೊಳಕ್ ಸಾಧ್ಯ ಐತಿ? ಅದಕ್ಕ ಈ ನಮ್ಮ ಜಿಲ್ಲಾಧಿಕಾರಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹರ್ಷ ಅವರ ಕೂಡಲೇ ಭೇಟಿಯಾಗಿ 2 ವರ್ಷ ಆದ್ರೂ ಇಂಥ ಒಂದ್ ಇಲ್ಲಿ ಯಾವಾಗಾರ ನೀವು ವಿಸಿಟ್ ಮಾಡಿದಾರೆ, ಏನ್ ಮಾಡಿದಾರೆ? ಇವತ್ ಶಿವರಾಜ್ ತಂಗಡಗಿ ಅವರ ಬಹಳ ದೊಡ್ಡ ದೊಡ್ಡ ಭಾಷಣ ಮಾಡ್ತಿರ್ತಾರೆ. ನೀವು 2 ವರ್ಷ ಗಂಟ್ಲೆ ನೀವು ಇದನ್ನ ಕಾಟ್ ಯಾಕೆ ಕೊಟ್ಟಿಲ್ಲ ಹುಡುಗರಿಗೆ, ಬೆಡ್ ಯಾಕೆ ಕೊಟ್ಟಿಲ್ಲ? ನೋಡು ನಡ್ರಿ ಬರ್ರಿ, ಒಳಗ ಏನೇನಾಗೈತೆ ನೋಡು. ಇವತ್ತ ಇಲ್ಲಿ ಮಹಾನ್ ಭಾವರ ಎಲ್ಲ, ಇವತ್ತ ಮಹಾನ್ ಭಾವರ ಫೋಟೋಗಳೆಲ್ಲ ಇಲ್ಲಿ ಅದಾವು. ಇದನ್ನ ಈ ಗೋವಿಂದ ಎಂ ಕಾರಜೋಳ ಅವರು, ಶಶಿಕಲಾ ಜೊಲ್ಲೆ, ಕೋಟಾ ಶ್ರೀನಿವಾಸ್ ಪೂಜಾರಿ ಇದನ್ನ ಉದ್ಘಾಟನೆ ಮಾಡಿದಾರ. ತಾರೀಕು ಐತಿ ಇದು. ಆದ್ರೆ ಇಲ್ಲಿ ವೆಚ್ಚ ಬರಿಬೇಕಾಗಿತ್ತು, ಇದನ್ನ ವೆಚ್ಚ ಬರ್ದಿಲ್ಲ. ಇವತ್ತ ಇಲ್ಲಿ ಪಾಪ ವಿದ್ಯಾರ್ಥಿಗಳ ಅಸ್ವಸ್ಥ ಆದದಕ್ಕ ಪಾಪ ಎಲ್ಲಿ ಬೇಕಲ್ಲಿ ಇವನ ಬನೇನ ನಿಕ್ಕರ ಈ ಪಾಪ ಅಂಬೇಡ್ಕರ್ ತೆಳಗ ಡೈಲಿ ಬಿಡ್ಕೊಳ್ತಿರ್ತಾರ ಅವ್ರು. ಒಟ್ಟಾರೆ ಈ ಒಂದ್ ವ್ಯವಸ್ಥೆ, ಈ ಒಂದು ಹಾಸ್ಟೆಲ್ ವ್ಯವಸ್ಥೆ ಈ ರೀತಿ ನಮ್ಮ ಜಿಲ್ಲಾದಾಗ ಮ್ಯಾಕ್ಸಿಮಮ್ ಬಹುತೇಕ ಎಲ್ಲಾ ಕಡೆ, ಯಾಕಂದ್ರ ಅನಿವಾರ್ಯ ಇರ್ತೈತ ಅದ ಅವ್ರಿಗೆ. ಅದು ಮೇಲಾಧಿಕಾರಿ ಒಂದ ತಪ್ಪು ಅಥವಾ ವಾರ್ಡನ್ಗಳು ತಪ್ಪು ಅಥವಾ ಸರ್ಕಾರ ತಪ್ಪು, ಮಂತ್ರಿಗಳು ತಪ್ಪು ಗೊತ್ತಾಗುದಿಲ್ಲ. ಇವತ್ತ ಇಲ್ಲಿ ನಾವ ಕಿಚನ್ ಬಂದೆವು. ಇಲ್ಲ ಎಷ್ಟು ಒಂದ್ ದಿವಸದಿಂದ ಸೋರ್ತೈತೆ ಸಾಹೇಬ್ರ ಇದು? ಅಂದ್ರ ಹೊಸ ಹೊಸ ಕಟ್ಟಿದಾಗಿಂದ ಚಲೋ ಐತಿ ಇದು, ಸುಳ್ಳು ಹೇಳಕ್ ಹೋಗ್ಬೇಡ್ರಿ. ಕಟ್ಟಿದ ಒಂದ್ ಐದಾರು ತಿಂಗಳದಾಗ ಚಲೋ ಐತ್ಲ ಇದ. ಇವತ್ ನೋಡ್ರಿ, ಇದ ಡೈನಿಂಗ್ ಹಾಲ್ ಇದ, ಊಟದ ಹಾಲ್ ಇದ. ಇಲ್ಲಿ ಕಾಣತೈತ್ ನೋಡ್ರಿ, ಅದ್ ನೀರ್ ಬೀಳ್ತಾವ. ಇಲ್ಲಿ ನೋಡ್ರಿ, ಇದು ಡೈನಿಂಗ್ ಹಾಲ್. ಇಲ್ಲಿ ಬಂದ್ ಮಕ್ಳು ಊಟ ಮಾಡ್ಬೇಕು. ಇಲ್ಲಿ ಮಳ್ಯಾಗ, ಸೋರು ಮಳ್ಯಾಗ ಊಟ ಅಂದ್ರ ಆ ಊಟ ಟೈಮ್ ಬಂದಿದ್ರ ಸೋರುದನ್ನು ತೋರಿಸ್ತಿದ್ದು ನಿಮ್ಗೆ. ಇಲ್ಲಿ ನೋಡ್ರಿ, ಇದು ಹೊಸ building, Karnataka housing board, Karnataka housing board ದವ್ರ ಈ ಕೆಲಸ ಮಾಡಿದಾರೆ. ಒಟ್ಟಾರೆ ಇಲ್ಲಿ ಈ ಒಂದು ಬಿಲ್ಡಿಂಗ್ 2 ವರ್ಷದ ಒಳಗನ, ಅಂದ್ರೆ ಕಟ್ಟಿದ 6 ತಿಂಗಳಿಗೆ, ಇವ್ರು 6 ತಿಂಗಳನ್ನ ಬಟ್ ಸ್ಟಾರ್ಟ್ ಕಟ್ಟಿದಾಗಿಂದನ ಸುರಾತೈತಿ. ಈ ಬಿಲ್ಡಿಂಗ್ ಯಾವ ರೀತಿ ಇದಕ್ಕೆ ಸ್ಲ್ಯಾಬ್ ಹಾಕಿದಾರು, ಯಾವ ರೀತಿ ಖರ್ಚು ಮಾಡಿದಾರು, ಏನ್ ಮಾಡಿದಾರ ಅನ್ನೋದ ನಿಮಗ್ ಬಿಟ್ಟಿದನ್ನ. ಯಾಕಂದ್ರ ಒಟ್ಟಾರೆ ಇವತ್ತ ಹುಡುಗರ್ ಪರಿಸ್ಥಿತಿ ಇವತ್ತ ಓದಾಕ್ ಬಂದಂತ ಹುಡುಗರ್ ಮುಂದ್ ಭವಿಷ್ಯದಾಗ ಒಳ್ಳೆ IAS, KAS, ಬಡವ್ರ ಮನಿ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗ್ಲಂತ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡತೈತೆ. ಆದ್ರ ಇವತ್ತ ನಮ್ ಸರ್ಕಾರ ಕಡೆ ಇವ್ರಿಗೆ 2, 2.5 ವರ್ಷ ಈ ಹಾಸ್ಟೆಲ್ ಎಲ್ಲಿ ಈ ಕಡೆ ರೀ? ಈ ಕಡೆ ಇವತ್ತ ಒಟ್ಟಾರೆ ಈ ಸರ್ಕಾರ ಕಡೆ ಈ ಹುಡುಗರಿಗೆ, ಬಡ ಮಕ್ಕಳಿಗೆ ಹಾಸ್ಟೆಲ್ ಯಾಕೆ ಮಾಡ್ತಾರೆ? ಹಾಸಿಗೆ, ಕಾಟ, ಬೆಡ್ಶೀಟ್ ನಿಮ್ ಕಡೆ ಕೊಡಕ್ ಆಗ್ಲಿಲ್ಲ ಅಂದ್ರ ಹಾಸ್ಟೆಲ್ ಯಾಕೆ ಮಾಡ್ತಾರೆ? ಈ ಸ್ಟಾರ್ಟ್ ಆದಾಗಿಂದ ಈ ಒಂದು ಹಾಸ್ಟೆಲ್ಗೆ ಕಾಟ್ ಇಲ್ಲ, ಏನಿಲ್ಲ. ಅಲ್ಲೇ ಕೊಡ್ರಿ, ಅಲ್ಲೇ ಕೊಡ್ರಿ, ಅಲ್ಲೇ ಕೊಡ್ರಿ, ಅಲ್ಲೇ ಕೊಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಈ ಹಾಲ್ನಾಗ ಎಷ್ಟು ಹುಡುಗರು ಇರ್ತಾರ್ರಿ?
ಒಂದು 25 ಜನ.
ಈ ಹಾಲ್ನಾಗ 25 ಹುಡುಗರು ಇರ್ತಾರ. ಅವ್ ಪಾಪ ಈ ರೀತಿ ಕಾಟ್ ಇಲ್ದ ಟ್ರಂಕ ಸಾಮಾನುಗಳ ಈ ಹಾಲ್ನಾಗ 25 ಹುಡುಗರು ಅದಾರಂದ್ರ ತಿಳ್ಕೊರ್ ನೀವು ಯಾವ ರೀತಿ ನಮ್ಮ ವ್ಯವಸ್ಥೆ ಐತಿ. ಕಾಟ್ ಇಲ್ಲ, ಬೆಡ್ ಈ ಒಂದ್ ಮಳೆಗಾಲದಾಗಿಂತ ಒಂದ ಈ ಬೆಡ್ಶೀಟ್ ತೆಳಗ ಮಲ್ಕೊಳ್ಳೋ ಸರ್ಕಾರ ಕೇಳ್ತೇನೆ ನಾನು. ಬೆಡ್ಶೀಟ್ ಮ್ಯಾಗ ಈ ವಿದ್ಯಾರ್ಥಿಗಳು ಭವಿಷ್ಯದಾಗ ಒಳ್ಳೆ ಭವಿಷ್ಯ ನಿರ್ಮಾಣ ಮಾಡೋರ ನಮ್ ದೇಶದ. ಇಂಥ ಹುಡುಗರಿಗೆ ಈ ಬಡತನದಿಂದ ಬಂದಿರ್ತಾರ ಅವ್ರ. ಅವ್ರಿಗೆ ನೀವ ಸರಿಯಾಗಿ ಹಾಸಿಗೆ, ಕಾಟ ಯಾಕೆ ಫಂಡ್ ಇಲ್ಲೋ ಏನಿಲ್ಲ 2, 2.5 ವರ್ಷದಿಂದ. ಇದಕ್ಕ ಮಾನ್ಯ ಜಿಲ್ಲಾ ಅಧಿಕಾರಿಗಳು, ಮತ್ತೆ ನಮ್ಮ ಶಿವರಾಜ್ ತಂಗಡಗಿ ಅವರು. ಇವತ್ತು ಈ ಬಿಲ್ಡಿಂಗ್ ಪರಿಸ್ಥಿತಿ ನೋಡ್ರ, ಈ ಸೋರು ಬಿಲ್ಡಿಂಗ್ ಯಾವಾಗ ಬೀಳ್ತೈತಿ ಹೇಳಕ್ ಬರುದಿಲ್ಲ. ಹಿಂಗ ಈ ಕುರಿಗತಕ ಹುಡುಗರ್ನ ಏನ್ ಹಾಕತ್ತಿರ್ಲ, ಅಡ್ಮಿಷನ್ ಬಂದ್ ಮಾಡ್ಬಿಡ್ರಿ ನೀವೆಲ್ಲ ಹಿಂಗ ಎಲ್ಲಿ ಅದಲ್ಲೆಲ್ಲ ದಯಮಾಡಿ. ಅದಕ್ಕ ಈ ಒಂದ ನಾವ ಈ ವಾರ್ಡನ್ ಅವ್ರ ನಮಗ ಇಲ್ಲಿ ಬಂದಾಗ ಅಂದ್ರ ನಾವು ಸರ್ಪ್ರೈಸ್ ಬಂದಾಗ ವಾರ್ಡನ್ ಅವ್ರ ಇದ್ರ, ಆದ್ರ ಇದೇನೈತ್ಲ ಇಲ್ಲೂ ನೋಡ್ರಿ, ಇಲ್ಲಿ ನೀರ್ ಸೋರಾತೈತಿ, ಇದು ನೀರ್ ಸೋರಾತೈತಿ ಇದು. ಇಲ್ಲಿ ನೋಡ್ರಿ, ಇದು ನೀರ್ ಮಳಿ ನೀರ್ ಸೋರಾತೈತಿ ಇದು. ಅದಕ್ಕ ದಯಮಾಡಿ ಈ ಇಲ್ಲಿಯ ಜಿಲ್ಲಾಧಿಕಾರಿಗಳು ಕೂಡ್ಲೆ ಇದಕ್ಕ ಕಾಟ್ ಹಾಕುವ ವ್ಯವಸ್ಥೆ ಮಾಡ್ಬೇಕು. ನೋಡ್ರಿ, ಇದು ಬಿಲ್ಡಿಂಗ್ ಎಲ್ಲ ಸೋರಾತೈತಿ, ಯಾವಾಗ ಬೀಳ್ತೈತಿ ಅಂಬಲ್ಲ. ಮತ್ತ ನೀವು ನಿಮ್ ಇದ್ರ ಸಲುವಾಗಿ ಈ ಹುಡುಗರ್ ಕೊಲ್ಲಾಕ್ ಹೋಗ್ಬೇಡ್ರಿ. ದಯಮಾಡಿ ಈ ಬಿಲ್ಡಿಂಗ್ ಯಾರು ಕನ್ಸ್ಟ್ರಕ್ಷನ್ ಮಾಡಿದಾರಲ್ಲ ಅವ್ರ ಮ್ಯಾಗ, ಯಾಕಂದ್ರ ನಾವ್ ಎಲ್ಲೇ ಹೋದ್ರ ಲೋಕಾಯುಕ್ತದವ್ರು ಬೆನ್ನ ಹತ್ತಿರ್ತಾರ. ಈ ಬಿಲ್ಡಿಂಗ್ ಯಾರು ಕಟ್ಟಿದಾರಲ್ಲ ಅವ್ರ ಮ್ಯಾಗ ತನಿಖೆ ಆಗ್ಬೇಕು, ಅವ್ರ ಎನ್ಕ್ವೈರಿ ಮಾಡ್ಬೇಕು. ಕೂಡಲೇ ಇಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಹುಡುಗರಿಗೆ ಕಾಟ್ ಹಾಕುವ ವ್ಯವಸ್ಥೆ ಮಾಡ್ಬೇಕು. ಇಲ್ಲಂದ್ರ ಒಂದು ತಿಂಗಳದೊಳಗೆ ಇದು ಕಾಟ್ ಹಾಕುವ ವ್ಯವಸ್ಥೆ ಮಾಡ್ಲಿಲ್ಲ ಅಂದ್ರ ಮತ್ Garddi Gammath ಇಲ್ಲಿ ಬರ್ತೈತಿ. ನೀವು ಎಚ್ಚರದಿಂದ ಅಧಿಕಾರಿಗಳ ಕೆಲಸ ಮಾಡ್ಬೇಕು ಅಂತೇಳಿ Garddi Gammath ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ.